ಹಾಯ್, ಹಲೋ, ನಮಸ್ಕಾರ. ಆರು ತಿಂಗಳಲ್ಲಿ ನೂರ ಇಪ್ಪತ್ತು ಸಿನಿಮಾ, ಸ್ಯಾಂಡಲ್ವುಡ್ನಲ್ಲಿ ಗೆಲುವಿಗಿಂತ ಸೋಲೇ ಹೆಚ್ಚು. ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಆರು ತಿಂಗಳಲ್ಲಿ ನೂರ ಇಪ್ಪತ್ತಕ್ಕೂ ಹೆಚ್ಚು ಕನ್ನಡ ಚಿತ್ರಗಳು ಬಿಡುಗಡೆಯಾಗಿವೆ. ಆದರೆ ನಿರೀಕ್ಷಿತ ಯಶಸ್ಸು ದೊರೆಯಲಿಲ್ಲ. ಜನವರಿಯಲ್ಲಿ ಛೂ ಮಂತರ್ ಮಾತ್ರ ಯಶಸ್ವಿಯಾಯಿತು. ಫೆಬ್ರವರಿ ಮತ್ತು ಮಾರ್ಚ್ನಲ್ಲಿ ಯಾವುದೇ ಗಮನಾರ್ಹ ಚಿತ್ರಗಳು ಬಿಡುಗಡೆಯಾಗಲಿಲ್ಲ. ಮುಂಬರುವ ಸಿನಿಮಾಗಳ ಮೇಲೆ ನಿರೀಕ್ಷೆ ಇದೆ. ಈ ವರ್ಷ ಒಂದೊಳ್ಳೆ ಸಿನಿಮಾ ಕೊಡಬೇಕು ಎನ್ನುವುದು ಕಲಾವಿದರು ಮತ್ತು ತಂತ್ರಜ್ಞರ ಕನಸಾಗಿರುತ್ತದೆ. ಅದೇ ರೀತಿ ಪ್ರೇಕ್ಷಕ ಕೂಡ ಒಂದೊಳ್ಳೆ ಸಿನಿಮಾ ಬಂದರೆ ನೋಡೋಣ ಎಂಬ ಕಾತುರದಲ್ಲಿ ಇರುತ್ತಾನೆ. ಆದರೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಮೊದಲ ಆರು ತಿಂಗಳಲ್ಲಿ ಸುಮಾರು ನೂರ ಇಪ್ಪತ್ತು ಚಿತ್ರಗಳು ರಿಲೀಸ್ ಆಗಿದ್ದವು. ಈವರೆಗೂ ದೊಡ್ಡ ಗೆಲುವು ಮಾತ್ರ ಸಿಕ್ಕಿರಲಿಲ್ಲ. ಇದು ಕನ್ನಡದ ಅಭಿಮಾನಿಗಳಿಗೆ ಬೇಸರ ತಂದಿದೆ. Sanju weds Geetha two, forest, Gana, Rudra, Garuda Purana ರೀತಿಯ ಚಿತ್ರಗಳು ರಿಲೀಸ್ ಆದವು. ಈ ಪೈಕಿ ಹೆಚ್ಚು ಸದ್ದು ಮಾಡಿದ್ದು ಶರಣ್ ನಟನೆಯ ಛೂ ಮಂತರ್ ಸಿನಿಮಾ ಮಾತ್ರ. ಅಚ್ಚರಿಯೆಂದರೆ ಈವರೆಗೆ ಅತಿ ಹೆಚ್ಚು ಗಳಿಕೆ ಮಾಡಿದ ಕನ್ನಡ ಸಿನಿಮಾ ಛೂ ಮಂತರ್. ಫೆಬ್ರವರಿಯಲ್ಲಿ ಲವರ್ಸ್ ಡೇ ತಿಂಗಳಾದ್ದರಿಂದ ಅಭಿಮಾನಿಗಳಲ್ಲಿ ಲವ್ ರಿಲೇಟೆಡ್ ಮೂವಿಗಾಗಿ ಕಾತುರ ಇರುತ್ತದೆ. ಆದರೆ ಅಧಿಪತ್ರ, ಭುವನಂ ಗಗನಂ, ಸಿದ್ಲಿಂಗು ಟು ಚಿತ್ರಗಳು ತೆರೆಗೆ ಬಂದವು. ಆದರೆ ಯಾವುದೇ ಸದ್ದು ಮಾಡಲಿಲ್ಲ. ಮಾರ್ಚ್ ಟು ಜೂನ್ ಮಾರ್ಚ್ ತಿಂಗಳಲ್ಲಿ ಐಪಿಎಲ್ ಕ್ರೇಜ್ ಜೋರಾಗಿತ್ತು. ಹೀಗಾಗಿ ಈ ವೇಳೆ ಹೆಚ್ಚು ಸಿನಿಮಾಗಳನ್ನು ರಿಲೀಸ್ ಮಾಡಲು ಯಾರೂ ಆಸಕ್ತಿ ತೋರಿಸಿಲ್ಲ. ಹೀಗಾಗಿ ಈ ಅವಧಿಯಲ್ಲಿ ಚಿತ್ರರಂಗ ಡಲ್ ಆಗಿಯೇ ಇತ್ತು. ಮನದ ಕಡಲು, ವಿದ್ಯಾಪತಿ, ಅಜ್ಞಾತವಾಸಿ, ವೀರ, ಚಂದ್ರಹಾಸ, ಎಡಗೈ ಅಪಘಾತಕ್ಕೆ ಕಾರಣ ಸಿನಿಮಾಗಳು ತೆರೆಗೆ ಬಂದವು. ಆದರೆ ಈ ಪೈಕಿ ಅಜ್ಞಾತವಾಸಿ, ಎಡಗೈ ಅಪಘಾತಕ್ಕೆ ಕಾರಣ ಸಿನಿಮಾಗಳು ಮೆಚ್ಚುಗೆ ಪಡೆದವು. ಆದರೆ ನಿರಾಸೆ ಆಗಬಾರದು. ಕಳೆದ ಆರು ತಿಂಗಳಿಂದ ವಿವಿಧ ಕಾರಣಕ್ಕೆ ಸಿನಿಮಾಗಳು ರಿಲೀಸ್ ಆಗದೇ ಇರಬಹುದು, ಹಿಟ್ ಸಿಗದೇನೂ ಇರಬಹುದು. ಆದರೆ ಮುಂಬರುವ ತಿಂಗಳಲ್ಲಿ ಹಲವು ದೊಡ್ಡ ಸಿನಿಮಾಗಳು ರಿಲೀಸ್ಗೆ ರೆಡಿ ಇವೆ. ಅದರಲ್ಲಿ ಉಪೇಂದ್ರ ನಟನೆಯ ಫಾರ್ಟಿ ಫೈವ್, ಧ್ರುವ ಅಭಿನಯದ ಕೆಡಿ ಚಿತ್ರಗಳ ಬಗ್ಗೆ ನಿರೀಕ್ಷೆ ಇದೆ. ದರ್ಶನ್ ನಟನೆಯ ಡೆವಿಲ್ ಕೂಡ ಈ ವರ್ಷವೇ ಬರಲಿ ಎಂಬುದು ಅಭಿಮಾನಿಗಳ ಆಶಯವಾಗಿದೆ. ಕನ್ನಡ ಅಭಿಮಾನಿಗಳಿಗೆ ಯಾವುದು ಖುಷಿ ಕೊಡುತ್ತದೆ ಎಂದು ಕಾದು ನೋಡಬೇಕಿದೆ.